ಆ, ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯ ಮತ್ತು ಸಹಭಾ ಫಲಾನುಭವಿಗಳ ಸಹಭಾಗಿತ್ವದೊಂದಿಗೆ ನಡೆಯುವಂತ ಒಂದು ಪ್ರಕ್ರಿಯೆಯಾಗಿದೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಏನು ಕಾಮಗಾರಿಗಳು ಅನುಷ್ಠಾನ ಮಾಡಿರ್ತಾರಲ್ಲ, ಆ ಕಾಮಗಾರಿಗಳ ಸ್ಥಳ ಭೇಟಿ, ಕಡತಗಳ ಪರಿಶೀಲನೆ ಮತ್ತು ಫಲಾನುಭವಿಗಳ ಜೊತೆಗೆ ಭೇಟಿ ಮಾಡಿ ಒಂದು ಸರ್ಕಾರಕ್ಕೆ ವರದಿ ಸಲ್ಲಿಸುವ ಒಂದು ಪ್ರಕ್ರಿಯೆಯಾಗಿದೆ. ಆ ಪ್ರಕ್ರಿಯೆಗೆ ಅನುಗುಣವಾಗಿ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಭರಿಸಿದ ಕನಿಷ್ಠ ಖರ್ಚು ವೆಚ್ಚಕ್ಕೆ ಅನುಗುಣವಾಗಿ ಕನಿಷ್ಠ ನಾಲ್ಕು ದಿನ ಮತ್ತು ಗರಿಷ್ಠ ಆರು ದಿನಗಳವರೆಗೆ ನಾವು ಸಾಮಾಜಿಕ ಪರಿಶೋಧನೆ ಮಾಡಬೇಕಾಗಿರ್ತದೆ. ಅದೇ ರೀತಿಯಾಗಿ ನಾವು ಸಾಂಬ್ರಾಣಿ ಪಂಚಾಯಿತಿಯಲ್ಲಿ ಆ ಆರು ದಿನಗಳ ಐದು ದಿನಗಳ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಇಲ್ಲಿ ಸುಮಾರು ಆ, ಇದರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಐವತ್ತಾರು ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ. ಅದೇ ರೀತಿಯಾಗಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸುಮಾರು ನೂರು ಕಾಮಗಾರಿ ಅಂತ ಹೇಳಿದ್ರೆ ಆ ಕಾಮಗಾರಿ ಮತ್ತು ಬಿಲ್ಸ್ ಗಳಿಗೆ ಸಂಬಂಧಪಟ್ಟಂತೆ ಖರ್ಚು ಮಾಡಲಾಗಿದೆ. ಅಷ್ಟು ಕಾಮಗಾರಿಗಳನ್ನು ನಾವು ಸ್ಥಳ ಭೇಟಿ, ಕಡತಗಳ ಪರಿಶೀಲನೆ ಮಾಡಿ ಮತ್ತು ಯಾರ್ಯಾರು ಫಲಾನುಭವಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ವರದಿ ಸಲ್ಲಿಸುವುದು ಪ್ರಕ್ರಿಯೆಯಾಗಿದೆ. ಅದಕ್ಕೆಲ್ಲ ನಿಮ್ದು ಸಹಕಾರ ಬೇಕು. ಅಂದ್ರೆ ನಾವು ಆ, ಕಡತಗಳನ್ನ ಪರಿಶೀಲಿಸ್ ಮಾಡ ಪರಿಶೀಲನೆ ಮಾಡ್ಬೇಕಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ನಮಗೆ ಸಕಾಲದಲ್ಲಿ ಕಡತಗಳನ್ನು ಹಾಜರುಪಡಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಕೂಲಿ ಕಾರ್ಮಿಕರ ಮನೆ ಭೇಟಿ ಮಾಡಬೇಕು, ಕಾಮಗಾರಿಗಳನ್ನು ತೋರಿಸಬೇಕು ಮತ್ತು ಗ್ರಾಮ ಸಭೆ ಯಶಸ್ವಿಯಾಗಿ ನಡಿಬೇಕಂದ್ರೆ ನಿಮ್ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿಗಳ ಸಹಕಾರದಿಂದ ಹೆಚ್ಚು ಜನ ಸೇರಿಸಿ ಆ ಒಂದು ಸಭೆಯನ್ನು ಯಶಸ್ವಿಗೊಳಿಸಬೇಕು. ಈ ರೀತಿಯಾದ ಒಂದು ಇದು ಪ್ರಕ್ರಿಯೆ ಇದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಮತ್ತು ನಮ್ದು ಕೊಡ್ ಎಲ್ಲ ಸೇರಿನೇ ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಈ ಗ್ರಾಮ ಸಭೆಗೆ ಎಲ್ಲರೂ ಹೆಚ್ಚಿನ ಜನರು ಬಂದು ಯಶಸ್ವಿಗೊಳಿಸಬೇಕು. ಜೊತೆಗೆ ಸರಿಯಾದ ಸಮಯದಲ್ಲಿ ನಮ್ಗೆ ಕಡತಗಳನ್ನು ಹಾಜರುಪಡಿಸಿದರೆ ಮುಂದೆ ಒಂದು ಅಡಾಕ್ ಸಭೆ ಅಂತ ಹೇಳಿ ಇರ್ತದೆ. ನೀವೇನಾದ್ರೂ ಈಗ ದಾಖಲಾತಿಗಳನ್ನು ಒದಗಿಸದೇ ಇದ್ದರೆ, ಆ, ಸರಿಪಡಿಸಿಕೊಳ್ಳದೆ ಇದ್ದರೆ ಅಡಾಕ್ ಸಭೆಯಲ್ಲಿ ನಾವು ಒಂದು ಕಂಪ್ಲೇಂಟ್ಸ್ ಅಂತ ಹೇಳಿ, ಅಂದ್ರೆ ಇದನ್ನು ಕೊಟ್ಟಿಲ್ಲ ಅಂತ ಹೇಳಿ ಅದರಲ್ಲಿ ಇದ್ ಮಾಡ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ಏನು ಐದು ದಿನಗಳ ಕಾಲ ಇರ್ತೇವೆ, ಆ ಅವಧಿಯಲ್ಲಿನೇ ಎಲ್ಲ ದಾಖಲೆಗಳನ್ನು ತೋರಿಸಿ ಏನಾದ್ರೂ ನ್ಯೂನತೆಗಳಿದ್ರೆ ಇಲ್ಲೇ ಸರಿಪಡಿಸಿಕೊಂಡರೆ ಮುಂದೆ ನಿಮಗೂ ಅನುಕೂಲ, ನಮಗೂ ಅನುಕೂಲ. ಅದನ್ನು ಹೇಳ್ತಾ ಆ, ಒಂದೆರಡು ಮಾತನ್ನ ನಾನು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದರ ಜೊತೆಗೆ ಗ್ರಾಮ ಸಭೆ ನಮ್ದು ಇಪ್ಪತ್ತೇಳಕ್ಕೆ ಇರ್ಬೇಕಾಗಿತ್ತು, ಆದ್ರೆ ಸರ್ದು ಕೋರ್ಟು ಮತ್ತೆ ಕೋರ್ಟ್ಸ್ ಇರೋದ್ರಿಂದ, ಅಂದ್ರೆ ಇಲಾಖೆ ವತಿಯಿಂದಾನೇ ಕೋರ್ಟ್ಸ್ ಇದೆ, ಆ ಕಾರಣಕ್ಕಾಗಿ ಮುಂದೂಡಿ ನಾವು ಮೂವತ್ತು ಅಂದ್ರೆ ಸೋಮವಾರ ದಿವಸ ಗ್ರಾಮ ಸಭೆಯನ್ನು ಇಟ್ಕೊಳ್ತಾ ಇದ್ದೇವೆ. ಆ ದಿನ ಎಲ್ಲರೂ ಭಾಗವಹಿಸಿ ಮತ್ತೆ ಏನು ಯೋಜನೆ ಬಗ್ಗೆ ಮಾಹಿತಿ ಏನಿದೆ ಅದ್ರ ಬಗ್ಗೆ ಪಡೆದುಕೊಳ್ಬಹುದು. ಅಂದ್ರೆ ಈ ಯೋಜನೆಯಲ್ಲಿ ಏನಂತ ಹೇಳಿದ್ರೆ ಸುಮಾರು ಎರಡ್ ನೂರ ಅರವತ್ತಾರು ಕಾಮಗಾರಿಗಳು ತೆಗೆದುಕೊಳ್ಬಹುದು. ಅದರಲ್ಲಿ ವೈಯಕ್ತಿಕವಾಗಿಯೂ ಆಗಿರ್ಬಹುದು, ಸಾರ್ವಜನಿಕವಾಗಿರ್ಬೋದು. ಸಾಕಷ್ಟು ಕಾಮಗಾರಿಗಳನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಆ ಕಾಮಗಾರಿಗಳ ಎಲ್ಲ ವಿವರವನ್ನು ಕೂಡ ನಾವು ಗ್ರಾಮ ಸಭೆಯಲ್ಲಿ ಓದಿ ಹೇಳ್ತೇವೆ. ಮತ್ತೆ ಏನು ಈ ಒಂದು ವರ್ಷದಲ್ಲಿ ಏನೇನ್ ಕಾಮಗಾರಿ ಆಗಿದಾವೆ ಅದ್ರ ಬಗ್ಗೆನೂ ನಾವು ಹೇಳ್ತೇವೆ. ಮತ್ತೆ ಅದರಲ್ಲಿ ಏನಾದ್ರೂ ಆ, ನ್ಯೂನ್ಯತೆಗಳು ಅಥವಾ ಉನ್ನ- ಉತ್ತಮ ಅಂಶಗಳು ಏನಾದ್ರೂ ಇದ್ರೂ ಕೂಡ ಅದರಲ್ಲಿ ಚರ್ಚೆ ಮಾಡ್ಬೋದು. ಆ, ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಇಪ್ಪತ್ತ ಮೂರು ಸಾಲಿನ ಹಾಂ ಇದೆಯಲ್ಲ, ಅದರಲ್ಲಿ ನಾವು ಯಾವುದೇ ಒಂದು ಸಾಮೂಹಿಕ ಕೆಲಸ ಮಾಡ್ಬೋದಲ್ಲ ಎನ್ ಆರ್ ಜಿ?
ಇಪ್ಪತ್ಮೂರು ಇಪ್ಪತ್ನಾಲ್ಕು ಸರ್. ಕ್ರಿಯಾ ಯೋಜನೆ ಅವಾಗ ಅಪ್ರೂವಲ್ ಆಗಿದ್ದ?
ಹಾಂ, ಆಗಿದೆ.
ನೀವು ಸ್ಟಾರ್ಟ್ ಮಾಡದೇ ಇದ್ರೆ ಮಾಡ್ಬೋದು. ಏನ್ ಹೆಂಗ್ ಸರ್?
ಇಲ್ಲ, ಸ್ಟಾರ್ಟ್ ಮಾಡಿ.
ಮಾಡಿದ್ದಿದ್ರೆ.
ಹಾಂ,
ಮಾಡಿದಿದ್ರೆ ಎಷ್ಟು ಅಮೌಂಟ್ ಖರ್ಚಾಗಿದೆ?
ಅಮೌಂಟ್ ನಾವು ಖರ್ಚು ಮಾಡಿಲ್ಲ ಇನ್ನೂ, ಅದು ಈಗ ಮಾಡಬೇಕಂತೆ.
ಮಾಡ್ಬೋದಲ್ಲ ಸರ್ ಅದಕ್ಕೆ.
ಇಲ್ಲ, ಅದು ಸರ್ ಇಂಜಿನಿಯರ್ ಹೇಳ್ತಾ ಇದ್ದಾರೆ, ಮಾಡಕ್ಕೆ ಬರಲ್ಲ ಅಂತ.
ಇಲ್ಲ ಮೇಡಮ್, ಅದೇನಾಗುತ್ತೆ, ಅವಾಗಿಂದ ರೇಟ್ಸ್ ಎಲ್ಲ ಸ್ವಲ್ಪ ಇದಾಗಿದೆ, ಈಗೆಲ್ಲ ಚೇಂಜ್.
ಇದು ಹಾಗಲ್ಲ ಸರ್, ಈಗ ಹೋದ ವರ್ಷದ್ದು ಅಂತ ಹೇಳಿದ್ರೆ
ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನ ಇದೆ ಅದು.
ಹ್ಮ್
ಆ ಕ್ರಿಯಾಜನ್ಗೆ ಅದು ಕೆಲಸ ಇದೆ, ನಾವು ಮಾಡ್ಬೋದು ಅಂತ ಕೇಳಿದ್ದೀವಿ, ಬರಲ್ಲ ಅನ್ನತ್ತಿದ್ದಾರೆ.
ಹ್ಮ್ ಯಾವ ವರ್ಕ್ ಹೇಳ್ರಿ ಸರ್? ಅದು ಕಮ್ಯುನಿಟಿನ ಅಥವಾ individual work?
Community.
Community sir. ಅಂದ್ರೆ ಈಗ ನಮ್ದು ಎಸ್ ಆರ್ ರೇಟು ಪ್ರತಿ ವರ್ಷ ಚೇಂಜ್ ಆಗ್ತಾ ಇರ್ತದೆ ಸರ್.
ಹ್ಞೂ
ಈಗ ನೋಡ್ರಿ, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಈ ವರ್ಷ ಆಗಿದೆ.
ಹ್ಞೂ
ಆಮೇಲೆ ಮತ್ತೆ ಹಳೇದಕ್ಕೆ ಹೋದ್ರೆ ಮತ್ತೆ ಅದಕ್ಕೆಲ್ಲ ಚೇಂಜ್ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ
ಮತ್ತೆ ಹೊಸದಾಗಿ ಸೇರಿಸ್ಕೊಳ್ಬೋದಾಯ್ತು.
ಈಗ ಮಾಡಿದ್ದೀವಿ, ಮಾಡಿ ಮಾಡಿ ಈಗ ಮಾಡಿದ್ದೀವಿ, ಮಾಡ್ತೀವಿ.
ಕ್ರಿಯಾಜನ್ ಮಾಡಬೇಕು, ಕ್ರಿಯಾಜನ್ ಮಾಡಬೇಕು.
ಈಗ ನಾವು ಕೊಡ್ಬೇಕು ಕ್ರಿಯಾಯೋಜನೆ, ಅದ್ರಲ್ಲಿ ಸೇರಿಸ್ತೀವಿ. ಹ್ಞೂ,
ಆ ವಾದ ಕ್ರಿಯಾಜನ ಹಾಕಿದ್ರೆ ಅದು ಬಂದಿಲ್ಲ.
ಬಂದಿದೆ ಈ ವರ್ಷದ ಬಂದಿದೆ.
ಹ್ಞೂ ಬಂದಿದೆ, ಅದ್ರಾಗಿಲ್ಲ.
ಅದ್ರಾಗ ಇಲ್ವಾ?
ಕಳಿಸಿದ್ದೇನೆ, ಹಾಂ, ಇಲ್ಲ.
ಹಾಂ, ಕಾಮಗಾರಿ ಬಂದಿಲ್ವಾ? ಈಗ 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 ಇದ್ರಲ್ಲಿ ಹಾಕಿ, ಈಗ ಕಳಿಸ್ತೀರಲ್ಲ. ಅದು ಹೋದ ವರ್ಷದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತೆರಡು
ಎಲ್ಲೋ
ಹಾಂ,
ಇಪ್ಪತ್ತ್ಮೂರ
ಎಲ್ಲೋ ಐಟಮ್.
ಇಪ್ಪತ್ತು ಕೇಳಿ ಅಂತೆ.
ಅದೊಂದ್ಸರಿ ಕೇಳ್ತೀನಿ. ಇನ್ನೊಂದ್ಸರಿ ಎ ಡಿ ಸರ್ ಹತ್ರ ಮಾತಾಡಿ ಇದು ಮಾಡೋಣ. ಯಾಕಂದರೆ ಎಲ್ಲ ಟೆಕ್ನಿಕಲ್ ಎ ಡಿ ಸರೇ ಮಾಡೋದು.
ಅದು ಆ ಕಾಮಗಾರಿದ ಅವಶ್ಯಕತೆ ಇದೆ, ಅದಕ್ಕೆ ಕೇಳೋದು.
ಅದೇ ಅವಶ್ಯಕತೆ ಇದೆ, ಆದರೆ ನಾವು ಮಾಡೋದು ಇದನ್ನು ಫೈಲ್ ಮೇಂಟೆನೆನ್ಸ್ ಕೂಡ ಅದೇ ರೀತಿ ಇರಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂದಿಂದು ಕ್ರಿಯಾಯೋಜನೆ ಮಾಡಿ ಈಗ ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅವಾಗ ಏನು ಮಾಡ್ತಿದ್ರಿ ಅಂತ.
ಅಮೌಂಟ್ ಎಲ್ಲ ವೇರಿಯೇಷನ್ ಆಗ್ತದೆ ಸರ್.
ಹ್ಞೂ
ಇಲ್ಲ, ನಾವು ಎಲ್ಲ ರೆಡಿ ಮಾಡಿಕೊಂಡಿದ್ದು, ಅದೇನಾಯಿತು, ಇಲೆಕ್ಷನ್ ಟೈಮಲ್ಲಿ ಆಯಿತು, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ವಿ.
ವರ್ಕ್ ಯಾವ್ದು ಹೇಳ್ರಿ?
ಆ ರಸ್ತೆ ಒಂದು ಮಾಡಿ ಮಾಡ್ತಿದ್ವಿ, ಮತ್ತೊಂದು ಮೆಟ್ಲಿಂಗ್ ರಸ್ತೆ, ಒಂದು ಸಿ ಸಿ ರಸ್ತೆ ಇದೆ,
ರಸ್ತೆ.
ಬಿಸಿ ಮಾಡಕ್ಕಂತ ಕಾಂಪ್ಲೆಕ್ಸ್.
ಮತ್ತೊಂದು ಮೆಟ್ ಮೆಟ್ಲಿಂಗ್ ಇದೆ, ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಟೆನ್ ಪರ್ಸೆಂಟ್ ಅಷ್ಟೇ ಇರಬೇಕು. ಹೋದ ಸರಿ ಎಲ್ಲ ರೋಡ್ಗಳು ಮಾಡಿದ್ದಕ್ಕೆ ಅದು ಬಂದಿಲ್ಲ.
ಅದು ಹೋದ ವರ್ಷ ಎಲ್ಲ ಮಾಡಿದ್ವಿ ಸರ್ ನಾವು.
ನಾಲ್ಕೇ.
फोडून फोडून टाकली सर, काही घालून आला.
ಇಲ್ಲ ಇಲ್ಲ, ಏ ಎನ್ ಆರ್
ಹ್ಞೂ,
हे एल आर जीच्यात घटारे बांधू झाला.
कोण बांधणार?
ಸರಿ, ಜನ್ಗಾಂವ್ದು ಅಲ್ಲೂ ಗ್ರಾಮ ಪಂಚಾಯತ್ ಅದು ನೋಡೋಣ, ಕೇಳ್ತೀನಿ ಸರ್.
ಹಾಂ, ಕೇಳಿ ನೋಡಿ ಸರ್, ಅವಶ್ಯಕತೆ ಇದೆ ಅದು.
ಹಾಂ ಹಾಂ
ಸರ್, ಮೂವತ್ತಕ್ಕೆ ಫಿಕ್ಸ್ ಅಲ್ಲ?
ಹಾಂ, ಮೂವತ್ತು
ಹಾಂ ಹಾಂ ಸರಿ.
ಹ್ಞೂ.